ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕು ಸಮಿತಿ ಅಜ್ಜಂಪುರ ಇವರ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಈ ಒಂದು ಕಾರ್ಯಕ್ರಮವನ್ನು ತರೀಕೆರೆ ತಾಲೂಕಿನ ಶಾಸಕರಾದ GH Srinivas ಅವರು ಉದ್ಘಾಟನೆ ಮಾಡಿದರು. ನಂತರ ಅವರು ಮಾತನಾಡುತ್ತಾ, ಎಲ್ಲ ಪತ್ರಿಕಾ ಮಿತ್ರರು ಒಗ್ಗಟ್ಟಾಗಿ ಇದ್ದಾಗ ಮಾತ್ರ ಉತ್ತಮವಾದ ಕೆಲಸಗಳಾಗ್ತವೆ. ಇಲ್ಲಿ ವಿಭಾಗವಾಗಿರುವುದು ವಿಷಾದಕರ ಸಂಗತಿ ಎಂದು ಹೇಳಿದ್ದಾರೆ.
ಗುಂಡಪ್ಪನವರು, ನಾರಾಯಣ ಪ್ರಸನ್ನಾಚಾರ್ಯರಿಗೆ ನಾವು ಪುಷ್ಪ ಪ್ರತಿ ಪತ್ರಿಕಾಗಳ ನಾವು ನೆನೆಸ್ಕೊಂತೀವಿ ಅಂತಂದ್ರೆ, ಪ್ರಥಮವಾಗಿ ಸಂಘ ಮಾಡಿ ಇದಾಗಿರ್ಬೋದು, ಅಧಿಕಾರಿಗಳು ಯಾರು ಆಡಳಿತ ಮಾಡ್ತಕ್ಕಂಥವ್ರು ಕಾರ್ಯಾಂಗ ಮತ್ತು ರಾಜ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು. ಪೇಪರ್ ಬಂದ್ರೆ ಪಬ್ಲಿಷ್ ಆಗುತ್ತೆ, ನಮ್ಮ ಮರ್ಯಾದೆ ಹೋಗುತ್ತೆ, ಗೌರವದ ಭಯ. ಪತ್ರಿಕೆಯಲ್ಲಿ ಕಂಡ್ರೆ, ಟಿವಿಯಲ್ಲಿ ಕಂಡ್ರೆ, ಇದರಿಂದ ನಮ್ಮ ಸಮಾಜದಲ್ಲಿ ಒಳಿತು ಆಗ್ತಾ ಇದೆ, ಇಲ್ಲಿ ಎರಡು ಮಾತಿಲ್ಲ. ಪತ್ರಕರ್ತರಿಗೆ ಸೌಲಭ್ಯಗಳು ದೊರಕಬೇಕು. ಹಿಂದೆ ನಮ್ಮ ಸಿದ್ದರಾಮಯ್ಯನವರು ದಾವಣಗೆರೆಯಲ್ಲಿ 3,000 ಕೊಟ್ಟಿದ್ರು ಪೆನ್ಷನ್, 13,000 ಮಾಡೋದು ಒಂದೇ ದಿನಕ್ಕೆ. ಕೊಟ್ಟಿಲ್ಲ ಅನ್ನೋ ಮಾತನ್ನ ನೆನಪು ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ನಾನು ಏನಾಗಿದೆ, ನೀವು ಸಹಕಾರ ಖಂಡಿತ ಮಾಡಿ ಹೆಂಗೆ ನೀವು ಜಮೀನು ತಗೋಬೇಕೆಲ್ಲ ತಗೊಂಡು ನಾವೆಲ್ಲ ಟಿವಿ ಬಂದ ತಕ್ಷಣ ಹೋಗುತ್ತೆ ಅಂತ ನಾವು ಅನ್ಕೊಂಡು, ಬಟ್ ಇವತ್ತು ಪೇಪರ್ ನೋಡ್ಲೇಬೇಕು ಜನ. ಒಂದು ವಿಚಾರ ಟಿವಿಲಿ 5 ನಿಮಿಷ ಹೇಳಿದ್ರೆ ಒಂದ್ ದಿನ ಎಲ್ಲ ಹೇಳ್ತಾರೆ. ಇದನ್ನ ಎಲ್ಲೂ 90% ಒಳ್ಳೆ ಸಿಗದೇ ಇಲ್ಲ. ಮಹೇಶ್ ಹೇಳ್ದಂಗೆ ಏನು ಸಮಾಜಕ್ಕೆ ಮಾರಕವಾಗಿರ್ತವೆ, ಅಂತ ವಿಚಾರಗಳನ್ನ ಹೈಲೈಟ್ ಮಾಡ್ತಾ ಹೋಗ್ತಾರೆ.
ಜೀವನದ ಅಭದ್ರತೆ ಇದೆ ಕೂಡ, ಜೀವನದ ಅಭದ್ರತೆ ಇದೆ. ಎಲ್ಲೋ ಒಂದ್ ಕಡೆ ಸರ್ಕಾರ ಬಹಳಷ್ಟು ಒಂದು ವರ್ಗಗಳನ್ನ ಅಸಂಘಟಿತ ಕಾರ್ಮಿಕರು ಅಥವಾ ಇನ್ನೊಂದು ಏನೇನೋ ಗುರುತು ಮಾಡಲ್ಪಟ್ಟಿದೆ. ಅದು ಮಾಧ್ಯಮದ ಜೊತೆ ನಾನು ಒಬ್ಬ ಬರಹಗಾರನಾಗಿ, ಒಬ್ಬ ಪತ್ರಕರ್ತನಾಗಿ ಕೂಡ ನಾನು ಬಹಳಷ್ಟು ದಿವಸಗಳ ಕಾಲ ಪ್ರಾರಂಭದ ಹಂತದಲ್ಲಿ ಕೆಲಸ ನಿರ್ವಹಿಸಿ, ನಂತರ ನನ್ನ ರಾಜಕೀಯ ಜೀವನಕ್ಕೆ ಬಂದ ನಂತರವೂ ಕೂಡ 17 ವರ್ಷಗಳ ಕಾಲ ಒಂದು ರಾಷ್ಟ್ರೀಯ ಪಕ್ಷದ ಜಿಲ್ಲಾ ವಕ್ತಾರನಾಗಿ ಸುದೀರ್ಘವಾಗಿ ಈ ಜಿಲ್ಲೆಯ ಪತ್ರಕರ್ತರ ಜೊತೆ ನಿಕಟವಾದ ಸಂಪರ್ಕವನ್ನು ಹೊಂದಿದ್ದೇನೆ. ಮಧ್ಯದವರು ನಮಗೆ ಬಹಳ ಹಿಂದಿನ ಗುರುಗಳು. ಪತ್ರಿಕಾರಂಗ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಜೊತೆ ಪತ್ರಿಕಾರಂಗನೂ ಕೂಡ ಬಹಳ ದೊಡ್ಡ ಮಹತ್ತರವಾದ ಜವಾಬ್ದಾರಿಯನ್ನ ನಿರ್ವಹಿಸ್ತಾ 3,75,000 ಕೋಟಿಯನ್ನ ದಾಟಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಒಂದ್ ಕಡೆ ಒಂದು ಪ್ರಮುಖವಾದ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಸಮೂಹವನ್ನ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅವರಿಗೆ ಭದ್ರತೆಯನ್ನ, ಜೀವನದ ಭದ್ರತೆಯನ್ನ ಕಲ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಅಗತ್ಯತೆ, ಅನಿವಾರ್ಯತೆ ಕೂಡ ಇದೆ. ನೀವು ಯಾರು ಕೂಡ ನಿಮ್ಮಲ್ಲೂ ಕೊನೆಯಲ್ಲಿ ಬಂದರೂ ಪರವಾಗಿಲ್ಲ, ಆದ್ರೆ ನಿಮ್ಮ ಸುದ್ದಿಗೆ ನಿಖರತೆ ಇರಬೇಕು. ಆಮೇಲೆ ಎಲ್ಲೋ ಒಂದ್ ಕಡೆ ತಿದ್ದುಪಡಿ.
ಇದೇ ಸಂದರ್ಭದಲ್ಲಿ 2023-24ನೇ ಸಾಲಿನಲ್ಲಿರುವಂತಹ ಅಜ್ಜಂಪುರದಲ್ಲಿರುವಂತಹ SLC ಮತ್ತು PUC ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳನ್ನು ಹೃದಯಪೂರ್ವಕವಾಗಿ ಸನ್ಮಾನಿಸಲು ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅಜ್ಜಂಪುರ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳನ್ನ ಶಾಸಕರಾದ ಶ್ರೀನಿವಾಸ್ ಹಾಗೆ ಎನ್ ಮಹೇಶರು ಹಾಗೂ ಇತರರು ಸಹ ಒಂದು ಸೇರಿ ಅವರಿಗೆ ಸನ್ಮಾನವನ್ನು ಮಾಡ್ತಿರುವುದು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ಈ ಸಮಾರಂಭದಲ್ಲಿ ಭಾಗವಹಿಸಿದಂತಹ ಶಾಸಕರು ಆದಂತಹ ಶ್ರೀನಿವಾಸ್ ಹಾಗೂ ಎನ್ ಮಹೇಶ್ ಹಾಗೂ ಮೊದಲಿಯಾರ್ ಹಾಗೂ ಸುರೇಶ್ ಚಂದ್ರ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನವನ್ನ ಮಾಡಲಾಯಿತು. ಹಾಗೆ ಈ ಒಂದು ಸಂದರ್ಭದಲ್ಲಿ ಒಂದು ಕಾರ್ಯನಿರ್ವಹಿಸಿದಂತಹ ಎಲ್ಲಾ ಪತ್ರಿಕಾ ಮಿತ್ರರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅಂದ್ರೆ ಸಮಾಜದಲ್ಲಿ ಆಗುವಗಳ ಬಗ್ಗೆ ಬಿತ್ತರ ಮಾಡುವಂತಹ ಎಲ್ಲಾ ಪತ್ರಿಕಾ ಮಿತ್ರರಿಗೆ ಹಾಗೂ ವಿತರಕರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡಿರುವುದು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಪತ್ರಿಕೆಯಲ್ಲಿ ಕೆಲಸ ಮಾಡುವಂತಹ ವಿತರಕರಿಗೂ ಸಹ ಸನ್ಮಾನ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅಜ್ಜಂಪುರ ಯುವ ಆದಂತಹ ಗಣೇಶ್ ಸರ್ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡಿದ ಈ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದಂತಹ
ಆಯೋಜಿಸಿ ಸ್ವಲ್ಪ ಕಷ್ಟ ಆಯಿತು. ಆದ್ರೆ ಇವು ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಎಡರು ತೊಡರುಗಳು ಬಂದು ಹಾಗೂ ನಾಗೇಶ್ ಅವರು, ರಾಜೇಂದ್ರಣ್ಣ ಮತ್ತೆ ಮಂಜಣ್ಣ, ಉಮೇಶ್ ಅಣ್ಣ ಹಾಗೂ ನಮ್ಮ
ಹಸಿವು ಎಂದ ತಕ್ಷಣ ಎಲ್ಲರಿಗೂ ಸಹ ಊಟ ಬೇಕಾಗಿದೆ. ಈ ಒಂದು ಹಸಿವನ್ನು ನೀಗಿಸುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ಕಾಂಗ್ರೆಸ್ ಸರ್ಕಾರ. ಅದೇ ಆ ಯೋಜನೆ ಇಂದಿರಾ ಕ್ಯಾಂಟೀನ್. ಅಂದ್ರೆ ಸಾಮಾನ್ಯ ವರ್ಗದವರು ಸಹ ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದೆ ಒಂದು ಕಾಂಗ್ರೆಸ್ ಸರ್ಕಾರ. ಆದ್ರಿಂದ ಅಜ್ಜಂಪುರದಲ್ಲೂ ಸಹ ಈ ಒಂದು ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಆಗ್ತಾ ಇದೆ ಎಂಬುದು ಸಂತೋಷಕರದ ವಿಚಾರವಾಗಿದೆ. ಈ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಂದಿರಾ ಕ್ಯಾಂಟೀನ್ ಅಲ್ಲಿ ಬರುವಂತಹ ಮಳಿಗೆಯನ್ನ ಮಾಡಲಿಕ್ಕೆ ಒಂದು ಗುರುತನ್ನ ಮಾಡ್ತಿರೋದು ಈ ಚಿತ್ರದಲ್ಲಿ ಕಾಣ್ತಿದೆ. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರ ಚೀಫ್ ಆಫೀಸರ್ ರಮೇಶ್ ಅವರು ಹಾಗೆ ಒಂದು ಮಾಜಿ ಅಧ್ಯಕ್ಷರಾದ ನಟರಾಜ್, ಗಿರೀಶ್ ಮುಂತಾದವರು ಸಹ ಈ ಸಂದರ್ಭದಲ್ಲಿ ಕಾಣಬಹುದಾಗಿದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅಜ್ಜಂಪುರದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಆಗುತ್ತದೆ ಎಂಬುದಕ್ಕೆ ಹರ್ಷವನ್ನ ವ್ಯಕ್ತಪಡಿಸೋಣ.